ನಾವೀಗ ನಿನ್ನೆಯ ದುರ್ಘಟನೆ ಏನು ನಡೀತೋ, ಹನ್ನೊಂದು ಜನರನ್ನ ಏನು ಬಲಿ ಪಡ್ಕೊಳ್ತೋ ಈ ಒಂದು ಘಟನೆ, ಈ ಘಟನೆಯ ಮುಖ್ಯ ಸ್ಥಳದಲ್ಲಿದ್ದೀವಿ. ಈ ಸ್ಥಳವನ್ನು ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ. ಜೊತೆಗೆ ಏನು ನಿರ್ಲಕ್ಷ್ಯ ಆಯ್ತು ಅನ್ನೋದನ್ನು ಕೂಡ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಸರ್ಕಾರದ ಅಜಾಗರೂಕತೆ, ನಿರ್ಲಕ್ಷ್ಯ ಹನ್ನೊಂದು ಬಲಿ ಪಡೆದಿದೆ. ಇದಕ್ಕೆ ಯಾರು ಕಾರಣ ಅನ್ನೋ ಪ್ರಶ್ನೆ ಕೂಡ ಕೇಳ್ತೀವಿ. ಫಸ್ಟ್ ಆ ಜಾಗವನ್ನು ನೋಡ್ತಾ ಹೋಗಿ. ನಮ್ಮ ಮುಂದೆ ಇರುವಂಥದ್ದು ಒಬ್ಬ ಸಾರ್ವಜನಿಕರ ವಾಹನ ಯಾವ ರೀತಿಯಲ್ಲಿ ಡ್ಯಾಮೇಜ್ ಆಗಿದೆ ಅನ್ನೋದು ನೋಡಿದ್ರೆ ಗೊತ್ತಾಗ್ತಾ ಇದೆ. ಒಬ್ಬ ಅಡ್ವೊಕೇಟ್ ಅವರ ವಾಹನ ಅಷ್ಟರ ಮಟ್ಟಿಗೆ ಇದರ ಮೇಲೆ ಜನ ಹತ್ತಿ ಟಿಕೆಟ್ಗಾಗಿ, ಅಂದ್ರೆ ಒಳಗಡೆ ಗೇಟಲ್ಲಿ ಎಂಟ್ರಿ ಆಗೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇನ್ನು ಇಲ್ಲಿ ಪಕ್ಕದ ಗೇಟನ್ನು ನಾವು ನೋಡ್ತಾ ಇದ್ರೆ ಒಂದು ಕಬ್ಬಿಣದ ಗೇಟನ್ನೇ ಮುರಿದು ಹಾಕಿದ್ದಾರೆ. ಅಷ್ಟರ ಮಟ್ಟಿಗೆ ಇಲ್ಲಿ ಜನಜಂಗುಳಿ. ಯಾಕೆ ಜನಜಂಗುಳಿ ಅಂತ ಹೇಳ್ತೀನಿ, ಇದು ನಾವು ನೋಡ್ತಾ ಇರೋದು ಸೆವೆಂತ್ ಗೇಟ್, ಹಾಗೆ ಕೊನೆಯ ಗೇಟ್. ಇದರಿಂದ ಆಚೆಗೆ ಅವಕಾಶ ಇಲ್ಲ, ಮತ್ತೆ ಫ್ರಂಟ್ ಗೇಟ್ ಭಾಗದಿಂದ ಬರ್ಬೇಕು. ಇದು ಸೆವೆಂತ್ ಗೇಟು. ಇಲ್ಲಿ ನೋಡ್ತಾ ಇದ್ರೆ ಇದು ಕೊನೆಯ ಗೇಟ್. ಹಾಗಾಗಿ ಇಲ್ಲಿಂದ ಹೋಗ್ಬಿಡೋಣ, ಒಂದು ಚಾನ್ಸ್ ತಗೊಳ್ಳೋಣ, ಇದು ನೆಕ್ಸ್ಟ್ ಮತ್ತೆ ಜನ ಇಲ್ಲೆಲ್ಲ ಬ್ಲಾಕ್ ಆಗಿದ್ರಿಂದ ಮತ್ತೆ ತಿರುಗಿ ಬರೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿದ್ದವರು ಜನಸಾಮಾನ್ಯರಿಗೆ ಎಂಟ್ರಿ ಇದ್ದಿದೆ ಇಲ್ಲಿ ಇಲ್ಲಿ ನುಗ್ಗುವಂತ ಪ್ರಯತ್ನ ಮಾಡಿದ್ರು. ಹಾಗಾಗಿ ಇಲ್ಲಿ ಅತ್ಯಂತ ಹೆಚ್ಚಿನ ಹಾನಿ. ಇಲ್ಲಿ ನಾವು ಬ್ಯಾರಿಕೇಡ್ ನೋಡ್ತಾ ಇದೀವಿ, ಬ್ಯಾರಿಕೇಡ್ನ ಮೇಲೆ ಹತ್ತಿ ನಗೆಯುವಂತ ಪ್ರಯತ್ನ ಮಾಡ್ತಾ ಇದ್ರು, ಒಬ್ರ ಮೇಲೆ ಒಬ್ರು ಬಿದ್ರು, ಇದು ಕಾರಣ ಆಗಿದ್ದು. ನಾವೀಗ ನೋಡ್ತಾ ಇರುವಂತದ್ದು ಭಾಗ ಆ ಕಡೆ ಎಂ ಜಿ ರೋಡ್ಗೆ ಹೋಗುವಂತ ರಸ್ತೆ. ನಮಗೊಂದು ಒಂದು ಒಂದು ಫೋರ್ಟಿ ಫೀಟ್ ರೋಡ್ ಅಂತ ಅನ್ಸುತ್ತೆ ಇದು ಹೆಚ್ಚು ಕಡಿಮೆ. ಈ ಭಾಗದಲ್ಲಿ ಇಷ್ಟು ಭಾಗದಲ್ಲಿ ಒಂದು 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 ಎಪ್ಪತ್ತೆಂಬತ್ತು ಸಾವಿರ ಜನ ಸೇರ್ಕೊಂಡಿದ್ದಾರೆ. ಇಲ್ಲಿ ಜನ ನಿಲ್ಲೋದಕ್ಕೆ ಜಾಗ ಇರಲಿಲ್ಲ, ಹೆಜ್ಜೆ ಇಡೋದಕ್ಕೆ ಜಾಗ ಇರಲಿಲ್ಲ. ಅದು ಕೂಡ ಗೇಟ್ಗಳು, ಈ ಭಾಗದಲ್ಲಿ ಹೆಚ್ಚಿನ ಗೇಟ್ಗಳನ್ನು ಓಪನ್ ಮಾಡಿದ್ದಿದ್ರೆ ಅಟ್ಲೀಸ್ಟ್ ಈ ಒಂದು ಘಟನೆಯನ್ನ ನಿಯಂತ್ರಣ ಮಾಡ್ಬೋದಾಗಿತ್ತು. ಆದ್ರೆ ನೋಡಿ, ಇಲ್ಲಿ ಗೇಟ್ ನಂಬರ್ ಏಯ್ಟ್, ಇಲ್ಲಿ ಒಳಗಡೆ ಹೋಗೋದಕ್ಕೆ ವ್ಯವಸ್ಥೆಗಳನ್ನ ಸರಿಯಾಗಿ ಮಾಡಿರಲಿಲ್ಲ. ಇನ್ನು ಗೇಟ್ ನಂಬರ್ ನೈನ್ಗೆ ಬಂದರೆ ಇಲ್ಲಿ ಓನ್ಲಿ ಫಾರ್ ಮೆಂಬರ್ಸ್ಗೆ ಎಂಟ್ರಿ ಇತ್ತು. ಮೆಂಬರ್ಸು ಅವ್ರ ಫ್ಯಾಮಿಲಿಗೆ, ಅಂದರೆ ಈ K C A members associate ಅವರ ಫ್ಯಾಮಿಲಿಯವ್ರಿಗೆ ಅವಕಾಶ ಕೊಟ್ಟಿದ್ರು. ಇನ್ನು ಅದರ ಪಕ್ಕದ ಗೇಟಲ್ಲಿ ಹೋದರೆ ದೊಡ್ಡ ಗೇಟು, ಈ ಗೇಟಲ್ಲಿ ಅವಕಾಶ ಕೊಟ್ಟಿದ್ದು, ಅಲ್ಲಿ ಕೂಡ ಕೆ ಸಿ ಎ ಮೆಂಬರ್ಸ್ ಮತ್ತು ಅವರ ಫ್ಯಾಮಿಲಿಯವರಿಗೆ ಅವಕಾಶ ಕೊಟ್ಟರು. ಹಾಗಾಗಿ ಜನರಿಗೆ ಇದ್ದಿದ್ದು ಒಂದೇ ಗೇಟು, ಆ ಸೆವೆಂತ್ ಗೇಟು. ಆ ಗೇಟಲ್ಲಿ ಸೆವೆಂತ್ ಏಯ್ತ್ ಗೇಟಲ್ಲಿ ಒಂದೇ ಬಾರಿಗೆ ಐವತ್ತು ಸಾವಿರ ಅರವತ್ತು ಸಾವಿರ ಜನ ನುಗ್ಗುವಂಥ ಪ್ರಯತ್ನ ಮಾಡಿದ್ದಾರೆ. ಇದರಿಂದಾಗಿ ಆ ಒಂದು ಎಂಟ್ರಿ ಅಲ್ಲಿ ಮಳೆ ಬೇರೆ ಬರುವಂಥ ಸಮಯ, ಇನ್ನು ಕಾರ್ಯಕ್ರಮ ಮುಗ್ದೋಗ್ಬಿಡುತ್ತೆ, ಕೇವಲ ಒಂದು ಗಂಟೆ ಕಾರ್ಯಕ್ರಮ. ಹಾಗಾಗಿ ಹೇಗಾದರೂ ಮಾಡಿ ಎಂಟ್ರಿ ಆಗ್ಬಿಡೋಣ ಅನ್ನುವಂಥ ಆ ಒಂದು ಅಭಿಮಾನಿಗಳ ಕ್ರೇಜ್ಗೆ ಇಲ್ಲಿ ಈ ಬಲಿಗಳಾಗಿರುವಂಥದ್ದು. ನಮ್ಗೆ ಕಾಣಿಸ್ತಾ ಇರೋದನ್ನ ಹೇಳಿದೆ, ಎಂ ಜಿ ರೋಡ್ ಕಡೆ ಹೋಗುವಂಥ ರಸ್ತೆ, ಅಲ್ಲಿ ಹೆಚ್ಚಿನ ಕೆ ಎಸ್ ಆರ್ ಪಿ ತುಕಡಿಗಳನ್ನು ನಿಯೋಜನೆ ಮಾಡಿ ಜನರನ್ನ ಡೈವರ್ಟ್ ಮಾಡ್ಬೋದಾಗಿತ್ತು. ಅಲ್ಲಿ ಡೈವರ್ಟ್ ಮಾಡಿದ್ದಿದ್ರೆ ಅವಕಾಶನೇ ಇಲ್ಲ, ಹೊರ್ಟೋಗ್ಬಿಡಿ ಇಲ್ಲಿಂದ ಅಂತ ಕಳಿಸಿದ್ದಿದ್ರೆ ಖಂಡಿತ ನಿಯಂತ್ರಣ ಮಾಡ್ಬೋದಾಗಿತ್ತು. ಆದರೆ ಇಲ್ಲಿ ಪೊಲೀಸ್, ನಮ್ಮ ಪೊಲೀಸರು ಸಶಕ್ತರಾಗಿದ್ದಾರೆ. ನಿಜಕ್ಕೂ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಿದ್ದಿದ್ರೆ ಇದೆಲ್ಲವನ್ನ ನಿಯಂತ್ರಣ ಮಾಡ್ತಾ ಇದ್ರು. ಇಂಥ ಹಲವು ಕಾರ್ಯಕ್ರಮಗಳಲ್ಲಿ ಪೊಲೀಸರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆದರೆ ಇಲ್ಲಿ ಕೊನೆ ಕ್ಷಣದಲ್ಲಿ ತರಾತುರಿಯಲ್ಲಿ R C B ಕಪ್ ಗೆದ್ದಂಥ ಒಂದು ಆ ಒಂದು ದೊಡ್ಡ ಏನು ಈವೆಂಟನ್ನು ಎನ್ಕ್ಯಾಶ್ ಮಾಡಿಕೊಳ್ಳುವಂಥ ರಾಜಕಾರಣಿಗಳ ಒಂದು ಹುಚ್ಚುತನಕ್ಕೆ ಈ ಒಂದು ಹನ್ನೊಂದು ಜೀವಗಳು ಬಲಿಯಾಗಬೇಕಾಯ್ತು ಅಂತ ಅನ್ಸುತ್ತೆ. ಇದು ಆಕ್ಚುಯಲ್ ಸಿಚುವೇಶನ್. ಹಾಗಾಗಿ ಈ ಒಂದು ದುರ್ಘಟನೆಯ ನಂತರ ಆದರೂ ಪಾಠ ಕಲಿಬೇಕು. ಇನ್ನು ಬಹಳ ಮುಖ್ಯವಾಗಿ ಸರ್ಕಾರ ಇದನ್ನ ಅಸಹಜ ಸಾವು ಅಂತ ಹೇಳಿ ಯಾವುದೇ ಎಫ್ ಐ ಆರ್ ಅನ್ನು ದಾಖಲಿಸದೆ ಇದನ್ನ ಅಲ್ಲಿಗೆ ಹತ್ತತ್ತು ಲಕ್ಷ ಕೊಟ್ಟು ಅವರ ಏನು ಆ ಕೇಸ್ಗಳನ್ನ, ಅವರ ಪ್ರಾಣವನ್ನ ಬಲಿ ಕೊಡುವಂತ ಪ್ರಯತ್ನ ಮಾಡ್ತಾ ಇದೆ. ಆದರೆ ಇದಕ್ಕೆ ಯಾರು ಹೊಣೆ? ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಅದಕ್ಕೆ ತಕ್ಕ ಶಾಸ್ತಿ ಆಗಲೇಬೇಕು ಅನ್ನುವಂಥದ್ದು ಜನರ ಆಗ್ರಹ. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಓಂ Oneindia Kannadaಕ್ಕಾಗಿ Bangalore ಇನಿಂದ.